NagaChandra ಅವರು ಬರೆದಿರುವ ಚಲಿತಮಾದುದು ಚಿತ್ತಂ ಅನ್ನುವ ಪದ್ಯದ ಸಾರಾಂಶವನ್ನ ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಸ್ನೇಹಿತರೆ. ಸ್ನೇಹಿತರೆ, ಪ್ರಾರಂಭದಲ್ಲಿ ನಾಗಚಂದ್ರನು ಕ್ರಿಸ್ತಶಕ 1100ರಲ್ಲಿ ಇದ್ದಿರಬಹುದಾದಂತಹ ಪ್ರಸಿದ್ಧ ಕವಿ. ಈತನನ್ನ ಅಭಿನವ ಪಂಪ ಅಂತಾನೆ ಕರೀತಾರೆ. ಈತ ರಾಮಚಂದ್ರ ಚರಿತ ಪುರಾಣ ಮತ್ತು ಮಲ್ಲಿನಾಥ ಪುರಾಣ ಅನ್ನುವಂಥ ಎರಡು ಚಂಪು ಕಾವ್ಯಗಳನ್ನು ರಚಿಸಿದ್ದಾನೆ. ರಾಮಚಂದ್ರ ಪುರಾಣಕ್ಕೆ ಪಂಪರಾಯ ರಾಮಾಯಣ ಅಂತಲೂ ಕೂಡ ಕರೆಯುತ್ತಾರೆ. ಹೊಯ್ಸಳರ ಒಂದನೆಯ ಬಲ್ಲಾಳನ ಆಸ್ಥಾನದಲ್ಲಿ ಈ ನಾಗಚಂದ್ರ ಆಶ್ರಯವನ್ನ ಪಡೆದಿದ್ದ ಅಂತೇಳಿ ಹೇಳಲಾಗ್ತಾ ಇದೆ ಸ್ನೇಹಿತರೆ. ಸ್ನೇಹಿತರೆ, ಚಲಿತಮಾದುದು ಚಿತ್ತಂ ಪದ್ಯದ ಸಾರಾಂಶವನ್ನ ನೋಡೋಣ. ಮೊದಲಿಗೆ ಮೊದಲನೇ ಪದ್ಯವನ್ನ ನೋಡೋಣ. ಬಲೆ ದೃಷ್ಟಿಗೆ ವಜ್ರದ ಸಂಕಲೆ ಹೃದಯಕ್ಕೆ ನಿಪ ರೂಪವತಿ ಜಾನಕಿ ಸ್ಫುಲದೊಳಿರೆ ಪದ್ಮಪತ್ರದ ಜಲಬಿಂದುವಿನಂತೆ ಚಲಿತವಾದುದು ಚಿತ್ತಂ ಅಂತೇಳಿ ಮೊದಲನೇ ಪ್ಯಾರದಲ್ಲಿ ಹೇಳಿದ್ದಾನೆ ಸ್ನೇಹಿತರೆ. ಇದರ ಸಾರಾಂಶವನ್ನ ನಾವು ನೋಡೋಣ ಸ್ನೇಹಿತರೆ. ಇದರ ಸಾರಾಂಶ ಏನಪ್ಪ ಹೇಳುತ್ತೆ ಅಂತಂದ್ರೆ, ಮೊದಲನೇ ಪ್ಯಾರದಲ್ಲಿ ಅವನು ಹೇಳ್ತಾ ಇದ್ದಾನೆ, ರಾಮನ ಪಕ್ಕದಲ್ಲಿ ಕುಳಿತ ಸೀತೆಯನ್ನು ರಾವಣ ನೋಡಿದ್ದ ಸಂದರ್ಭದಲ್ಲಿ ಅವನಲ್ಲಿ ಮೂಡಿದಂತಹ ಭಾವನೆಗಳು ಏನು ಅನ್ನೋದನ್ನ ಕವಿ ಇಲ್ಲಿ ಮೊದಲನೇ ಪ್ಯಾರದಲ್ಲಿ ವಿವರಿಸಿದ್ದಾನೆ ಸ್ನೇಹಿತರೆ. ರಾಮ ಮತ್ತು ಸೀತೆ ಇಬ್ಬರು ಕೂತಿರ್ತಾರೆ. ಅದನ್ನ ರಾವಣ ಮೊದಲನೇ ಬಾರಿಗೆ ಗಮನಿಸ್ತಾನೆ. ಗಮನಿಸಿದಾಗ ಕಣ್ಣಿಗೆ ಬಲೆ ಹೃದಯಕ್ಕೆ ವಜ್ರದ ಸಂಕೋಲೆ ಎಂಬಂತೆ ರೂಪವತಿಯಾದಂತಹ ಸೀತೆಯನ್ನು ತುಂಬ ಹತ್ತಿರದಿಂದ ರಾವಣ ನೋಡಿದಾಗ ಆತನ ಮನಸ್ಸು ತಾವರೆ ಎಲೆಯ ಮೇಲಿನ ನೀರಿನ ಹನಿಯಂತೆ ಆತನ ಮನಸ್ಸು ಚಂಚಲವಾಗುತ್ತೆ. ಅದನ್ನ ಇಲ್ಲಿ ಮೊದಲನೇ ಪ್ಯಾರದಲ್ಲಿ ಹೇಳಿದ್ದಾನೆ ಸ್ನೇಹಿತರೆ. ಎರಡನೇ ಪ್ಯಾರದಲ್ಲಿ ತಳತಳಿಸಿ ಪೊಳೆಯ ಸೀತೆಯ ಚಳನಯನಂ ಖಚರ ಚಕ್ರವರ್ತಿಯ ಚಿತ್ತಂ ಕೊಳದೊಳಗೆಳ ವಾಳೆತೆರಂ ಬೊಳವಂತೆ ಕಲಂಕಿ ಕಡದಿತ್ತಾಕ್ಷಣದೋಳ್ ಅಂತ ಹೇಳ್ತಾರೆ ಸ್ನೇಹಿತರೆ. ಅಂದ್ರೆ ಇಲ್ಲಿ ಕೋಮಲವಾಗಿ ಹೊಳೆಯುವ ಸೀತೆಯ ಚೂಪಾದ ಕಣ್ಣುಗಳು ರಾಕ್ಷಸರ ಚಕ್ರವರ್ತಿಯಾದ ರಾವಣ ಮನಸ್ಸು ಸರೋವರದ ಒಳಗಿನ ಎಳೆಯ ಬಾಳೆ ಮೀನಿನಂತೆ ಹೊಳೆಯುವಂತಹ ಸೀತೆಯ ಕಣ್ಣುಗಳನ್ನು ನೋಡಿದಾಗ ಆತನ ಮನಸ್ಸು ಕಲಕಿ ಕದಡಿದಂತಾಯಿತು ಅಂತ ಹೇಳ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿ ಒಟ್ಟಾರೆ ರಾವಣ ಆಕೆಯನ್ನು ನೋಡಿದಾಗ ಆಕೆಯ ಕಣ್ಣುಗಳು ಬಾಳೆಯ ಮೀನಿನಂತೆ ಹೊಳಿತಾ ಇತ್ತು. ಆ ಕಣ್ಣುಗಳನ್ನು ನೋಡಿದಾಗ ಆತನ ಮನಸ್ಸು ಕಲಕಿ ಕದಡಿದಂತಾಗುತ್ತೆ ಅಂತ ಹೇಳ್ತಾರೆ ಸ್ನೇಹಿತರೆ. ನೆಕ್ಸ್ಟ್ ಪ್ಯಾರ ನೋಡೋಣ ಸ್ನೇಹಿತರೆ. ವಿಹಿತಾಚಾರ ಮನನ್ವಯಾಘಾತ ಗುಣಪ್ರಖ್ಯಾತಿಯಂ ದುಷ್ಟ ನಿಗ್ರಹ ಶಿಷ್ಟ ಪ್ರತಿಪಾಲನ ಕ್ಷಮತೆಯಂ ಕೈಜ್ಞಾನ ಧನ್ಯಾಂಗನ ಸ್ಪೃಹಯಂ ತಾಳ್ದಿನಲ್ತೆ ಕಾಲವಶದಿಂ ಲಂಕೇಶ್ವರಂ ವಿಸ್ಮಯ ವಹಲ್ತ ಅಬ್ದಿ ಯುವ ಮೊರ್ಮೆ ಕಾಲವಶದಿಂ ಮರ್ಯಾದೆಯಂ ದಾಂಟದೆ ಅಂತ ಹೇಳ್ತಾನೆ ಸ್ನೇಹಿತರೆ. ಇದರ ಅರ್ಥ, ದುಷ್ಟ ನಿಗ್ರಹ ಶಿಷ್ಟ ರಕ್ಷಿಸುವ ರಾವಣ ತನ್ನ ವಂಶ ಪಾರಂಪರ್ಯವಾಗಿ ಬಂದಂತಹ ಗುಣಗಳನ್ನು ಮರೆತು ತನ್ನ ಸಾಮರ್ಥ್ಯ ಮತ್ತು ಯೋಗ್ಯತೆಯನ್ನು ಮರೆತು ಬಿಡ್ತಾನೆ. ಒಂದು ಹೆಣ್ಣಿಗಾಗಿ ಆಸೆ ಪಟ್ಟನಲ್ಲ ಅನ್ನೋದನ್ನು ಇಲ್ಲಿ ನಾವು ನೋಡ್ತಾ ಹೋಗ್ಬೋದು. ಸಮುದ್ರದಲ್ಲಿ ಅಲೆಗಳು ಏಳುವಂತೆ ತನ್ನ ಗೌರವಕ್ಕೆ ಧಕ್ಕೆ ತರುವಂತಹ ಆಸೆ ಈತನಿಗೆ ಹುಟ್ಟುತ್ತೆ ಅನ್ನೋದನ್ನು ಕವಿ ಇಲ್ಲಿ ಹೇಳ್ತಾನೆ. ಕಾಲವನ್ನೇ ವಶದಲ್ಲಿ ಇಟ್ಟುಕೊಂಡಿದ್ದಂಥ ರಾವಣನಂತವನು ಕಾಲದ ವಶನಾಗಿ ಹೋಗ್ತಾನೆ ಅನ್ನೋದನ್ನು ಇಲ್ಲಿ ಕವಿ ಎಕ್ಸ್ಪ್ಲೇನ್ ಮಾಡಿದ್ದಾನೆ. ಒಮ್ಮೊಮ್ಮೆ ಸಮುದ್ರವು ಎಲ್ಲವನ್ನು ಮೀರುವಂತೆ ರಾವಣನ ಮನಸ್ಸು ಕೂಡ ಎಲ್ಲೆ ಮೀರುತ್ತು ಅಂತ ನಾಗಚಂದ್ರ ಇಲ್ಲಿ ಈ ಪ್ಯಾರದಲ್ಲಿ ಹೇಳ್ತಾನೆ ಸ್ನೇಹಿತರೆ. ಅವಿವೇಕಿ ದಶಮುಖಂ ದೃಷ್ಟಿ ವಿಷವಾಹಿಯ ಪೆಡೆಯ ಮಣಿಶಲಾಕೆಗೆ ಕೈ ನೀಡುವ ಗಾಂಪನಂತೆ ರಘುವೀರ ವಧು ಜನಕಜೆಗೆ ಮನದೊಳಿಪಂ ತಂದಂ. ಅವಿವೇಕಿಯಾದ ದಶಮುಖ ರಾವಣನು ವಿಷಮುಖವಾದ ಸರ್ಪದ ಎಡೆಯಲ್ಲಿರುವ ನಾಗಮಣಿಗೆ ಆಸೆಪಟ್ಟು ಕೈಚಾಚಿದಂತೆ ಶ್ರೀ ರಘುರಾಮನ ಪತ್ನಿಯು ಜನಕರಾಜನ ಪುತ್ರಿಯೂ ಆದಂತಹ ಸೀತೆಗೆ ಆಸೆ ಪಡ್ತಿದ್ದಾನೆ ಅಂತ ಕವಿ ಇಲ್ಲಿ ಹೇಳಿದ್ದಾನೆ ಸ್ನೇಹಿತರೆ. ಸ್ನೇಹಿತರೆ, ಒಟ್ಟಾರೆ ಇಲ್ಲಿ ಸೀತೆಯನ್ನ ನೋಡಿದಾಗ ರಾವಣನಲ್ಲಿ ಉಂಟಾದ ಭಾವನೆಗಳು ಯಾವ ರೀತಿ ಇತ್ತು, ಆ ಭಾವನೆಗಳನ್ನು ಹೋಲಿಕೆಯನ್ನು ಮಾಡಿ ಇಲ್ಲಿ ಕವಿ ಹೇಳಿರುವಂಥದ್ದು. ಅದರ ಜೊತೆಯಲ್ಲಿ ಆಕೆಯನ್ನ ನೋಡಿದಾಗ ಅವನ ಮನಸ್ಸು ಯಾವ ರೀತಿ ಕದಡುತ್ತೆ, ಅವನ ಮನಸ್ಸು ಯಾವ ರೀತಿ ಡಿಸ್ಟರ್ಬ್ ಆಗ್ತಾನೆ ರಾವಣ, ಆ ಡಿಸ್ಟರ್ಬ್ ಆಗುವಂತಹ ರೀತಿಯನ್ನ ಇಲ್ಲಿ ಹಲವಾರು ವಿಚಾರಗಳನ್ನ ಹೋಲಿಕೆಯನ್ನ ಮಾಡಿದ್ದಾನೆ. ಒಂದು ಕಡೆಗೆ ಅವನು ಸಮುದ್ರದಲ್ಲಿ, ಸಮುದ್ರವೂ ಕೂಡ ಒಂದು ರೀತಿ ಯಾವಾಗ ಒಂದು ಥರ ಮರ್ತು ಬಿಡುತ್ತೆ, ಮೈ ಮರೆತು ಒಂದು ಸಲ ಅದರ ಒಂದು ಬಾರ್ಡರನ್ನು ಕ್ರಾಸ್ ಮಾಡುತ್ತೆ, ಅಪ್ಪಳಿಸುತ್ತೆ ಅಲೆಗಳು. ಅದೇ ರೀತಿಯಲ್ಲಿ ಇಲ್ಲಿ ರಾವಣನ ಮನಸ್ಸು ಕೂಡ ಜಾರು ಬಿಡ್ತು ಅಂಥೇಳಿ ನಾಗಚಂದ್ರ ಹೇಳಿದ್ದಾನೆ. ಇಲ್ಲಿ ನಾಗಚಂದ್ರನ ರಾವಣನೇ ಬೇರೆ ರೀತಿಯ ಒಂದು ವ್ಯಾಖ್ಯಾನಗಳನ್ನು ನಾಗಚಂದ್ರ ರಾವಣನ ಪರವಾಗಿ ಕೊಟ್ಟಿರುವಂಥದ್ದು. ವಾಲ್ಮೀಕಿ ರಾಮಾಯಣದಲ್ಲಿರುವ ರಾವಣನ ಒಂದು ಆಲೋಚನೆಗಳು, ಅಲ್ಲಿನ ವಿವರಣೆಗೂ ನಾಗಚಂದ್ರ ತನ್ನ ಒಂದು ಚಲಿತಮಾದುದು ಚಿತ್ತಂ ಪದ್ಯದಲ್ಲಿ ಕೊಟ್ಟಿರುವಂತಹ ಈ ರಾವಣನ ಅಂಶಗಳಿಗೂ ತುಂಬಾ ಡಿಫರೆನ್ಸ್ ಇದೆ. ಅಲ್ಲಿನ ರಾವಣ ಸ್ಟ್ರೈಟ್ ಆಗಿ ವಾಲ್ಮೀಕಿಯವರು ಸೀತೆಯ ವಿರೋಧಿಯಂತೆ ಅಲ್ಲಿ ಹೇಳ್ತಾ ಹೋಗಿದ್ದಾರೆ. ಆದರೆ ನಾಗಚಂದ್ರ ಮಾತ್ರ ತನ್ನ ರಾವಣ, ಈ ರಾವಣನು ಕೂಡ ಒಬ್ಬ ಒಳ್ಳೆಯ ವ್ಯಕ್ತಿ, ಅವನಲ್ಲಿ ತುಂಬ ಅಂಶಗಳಿತ್ತು, ಕಚರ ಚಕ್ರವರ್ತಿ, ರಾಕ್ಷಸರ ಚಕ್ರವರ್ತಿ ಆಗಿದ್ದರು, ಅವನಿಗೆ ಭಾಳ ವಿಚಾರಗಳು ಅವರ ಕುಟುಂಬ ಹಿನ್ನೆಲೆಯಿಂದ ಕಲ್ತಿದ್ದ. ಆದರೆ ಅದೆಲ್ಲದನ್ನು ಮೀರಿ ಆಕೆಯ ಅಟ್ರಾಕ್ಷನ್ ಅನ್ನುವಂಥದ್ದು ಆತನಲ್ಲಿ ಬಂತು. ಎಲ್ಲ ಒಂದು ಕಡೆ ಎಡುಬಿಟ್ಟ ಅನ್ನುವಂಥ ರೀತಿಯಲ್ಲಿ ಇಲ್ಲಿ ನಾಗಚಂದ್ರ ತನ್ನ ಚಲಿತಮಾದುದು ಚಿತ್ತಂ ಪದ್ಯದಲ್ಲಿ ವಿವರಿಸಿದ್ದಾನೆ. ಸ್ನೇಹಿತರೆ, ಇದಾಗಿತ್ತು ಚಲಿತಮಾದುದು ಚಿತ್ತಂ ಪದ್ಯದ ಸಾರಾಂಶ. ಇದೇ ರೀತಿಯ ವಿಡಿಯೋದಲ್ಲಿ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.